ಇನ್ನು ಇದಕ್ಕೂ ಮುನ್ನ ಸಿಎಂ ಡಿಸಿಎಂ ಸಾಯಿ ಲೇಔಟ್ಗೆ ಆಗಮಿಸಿದ್ರು. ಈ ವೇಳೆ ಸಮಸ್ಯೆ ಕೇಳಲು ಬಂದ ಸಿಎಂ ಡಿಸಿಎಂಗೆ ಆಕ್ರೋಶದ ಬಿಸಿ ತಟ್ಟಿತು. ಸಾಯಿ ಲೇಔಟ್ನಲ್ಲಿ ಸಿಎಂ ವಿರುದ್ಧ ಜನ ರೊಚ್ಚಿಗೆದ್ರು. ಸಿಎಂ ಬರ್ತಾ ಇದ್ದಂತೆ ಆಕ್ರೋಶವನ್ನ ಹೊರಹಾಕಿದ್ರು ಅಲ್ಲಿನ ನಿವಾಸಿಗಳು. ಯಾಕಂದ್ರೆ ಹತ್ತು ವರ್ಷದಿಂದ ಮಳೆ ಬಂದಾಗ್ಲೆಲ್ಲ ಇದೇ ಸಮಸ್ಯೆ ಆಗ್ತಾ ಇದೆ, ಸಮಸ್ಯೆ ಸರಿಪಡಿಸ್ತಾ ಇಲ್ಲ ಅಂತ ಹೇಳಿ ಸಿಎಂ ಎದುರೇ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅಣ್ಣ, ಹತ್ತು ವರ್ಷದಿಂದ, ಟೆನ್ ಇಯರ್ಸ್ ಇಂದ ಇದು.
ಇನ್ನು ಶಾಸಕ ಭೈರತಿ ಬಸವರಾಜ್ಗೆ ಚಳಿ ಬಿಡಿಸಿದ್ದಾರೆ ಅಲ್ಲಿನ ನಿವಾಸಿಗಳು. ಭೈರತಿ ಬಸವರಾಜ್ಗೆ ಸಾಯಿ ಲೇಔಟ್ನ ನಿವಾಸಿಗಳು ತರಾಟೆ ತೆಗೆದುಕೊಂಡ್ರು. ಈ ಸಂದರ್ಭ ಎಸಿ ಬಸ್ನಲ್ಲಿ ಬಂದ್ ಹೋಗ್ತೀರಾ, ಸಿಎಂ ಬಸ್ನಿಂದ ಕೆಳಗಿಳದೇ ಇದ್ರೆ ನಾನೇನ್ ಮಾಡ್ಲಿ ಅಂತ ಹೇಳಿ ಭೈರತಿ ಬಸವರಾಜ್ ಕೂಡ ಕೇಳಿದ್ದಾರೆ. ಮುಂದಿನ ಮಳೆಗಾಲದ ಒಳಗೆ ಸಮಸ್ಯೆಯನ್ನ ಬಗೆಹರಿಸ್ತೀನಿ, ಸಮಸ್ಯೆ ಬಗೆಹರಿದೇ ಇದ್ರೆ ರಾಜೀನಾಮೆ ಕೊಡ್ತೀನಿ. ಸಾಯಿ ಲೇಔಟ್ ನಿವಾಸಿಗಳಿಗೆ ಭೈರತಿ ಬಸವರಾಜ್ ಅವರು ಈ ರೀತಿ ಭರವಸೆಯನ್ನ ಕೊಟ್ಟಿದ್ದಾರೆ. ನನಗಿನ್ನೊಂದು ವರ್ಷ ಟೈಮ್ ಕೊಡಿ, ಮುಂದಿನ ಮಳೆಗಾಲದವರೆಗೆ ಅಲ್ಲಿ ನಾನು ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅಂದಿದ್ದಾರೆ.
ಕೈ ಹಿಡಿದು ಕರ್ಕೊಂಡು ಹೋಗುವಂಥದ್ದು ಅಲ್ಲ ಅಲ್ಲ ಈಗ ನನ್ನದೇ ಬೇರೆ ನನ್ನದೇ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡಿದ್ದೀನಿ. ಹಂಗಾಗಿ ನಾನು ಎಲ್ಲೋ ಒಂದ್ ಕಡೆ ಅವ್ರ ಜೊತೆ ಎಲ್ಲಿ ಗಂಟ ಬರ್ತಾರೆ ಅಲ್ಲಿ ಗಂಟ ಹೋಗಿದ್ದೀನಿ. ಅವ್ರು ಬರ್ಲಿಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಗ್ತದೆ? ಅದನ್ನ ಅಲ್ಲ, ಅದು ನಾನು ಅವ್ರನ್ನೇ ಕೇಳಬೇಕು ಯಾಕೆ ಬಂದಿಲ್ಲ
ಅಲ್ಲ, ನೀವು ಕೇಳಿದ್ರ ಸರ್ ಬರ್ತಿದ್ದಂಗೆ ಬನ್ನಿ ಸರ್ ಅಂತ ಕೇಳಿದ್ರ?
ಸರ್? ಬರ್ತಾ ಇದ್ದೀವಿ ಎಲ್ಲ ಹೇಳಿದ್ರೆ ಮತ್ತೆ ಅವರು ಎರಡು ಸರಿ ಬಂದಿದ್ದಾರೆ, ಹಿಂದಿನ ಮುಖ್ಯಮಂತ್ರಿಗಳಿದ್ದಾಗೂ ಕೂಡ ಬಂದಿದ್ದಾರೆ. ಹಂಗಾಗಿ ಅವ್ರಿಗೆ ಗೊತ್ತಿದೆ. ಹಂಗಾಗಿ ಮತ್ತೆ ಮತ್ತೆ ಏನು ಅಂತೇಳಿ ಹೋಗಿದ್ದಾರೆ ಅಷ್ಟೇ. ಮುಂದಿನ ಮಳೆಗಾಲ ಬರೋದ್ರೊಳಗಡೆ ನಿಮ್ಮ ಪರಿಸ್ಥಿತಿ ನಿವಾರಿಸುವಂತ ಕೆಲಸ ಮಾಡ್ತೀನಿ. ಅವತ್ತೇನಾದ್ರೂ ಆಗಿಲ್ಲ ಅಂದಾಗ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ. ಮುಂದಿನ ಮಳೆಗಾಲ ಬರೋದ್ರೊಳಗಡೆ ನಿಮ್ಮ ಪರಿಸ್ಥಿತಿ ನಿವಾರಿಸುವಂತ ಕೆಲಸ ಮಾಡ್ತೀನಿ. ಅವತ್ತೇನಾದ್ರೂ ಆಗಿಲ್ಲ ಅಂದಾಗ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ. ಮುಂದಿನ ಮಳೆಗಾಲ ಬರೋದ್ರೊಳಗಡೆ ನಿಮ್ಮ ಪರಿಸ್ಥಿತಿ ನಿವಾರಿಸ.